ನಾನು ರೆಡಿ ಮಾಡ್ತೀನಿ ಅಂತಂದ್ರೂ ಜಾಸ್ತಿನೇ.
ತುಂಬಾ ಬಿಸಿಲಿರೋದ್ರಿಂದ ಈ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ನಮ್ಗೆ ಈ ತರ ಎಲ್ಲ ಮೇಲ್ಗಡೆ
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಮಂಗಳವಾರ, ಗಂಟೆ ಸುಮಾರು ಒಂಬತ್ತುವರೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೊರಟಿದ್ದೀವಿ. ಸ್ವಲ್ಪ ಕೆಲಸದ ಮೇಲೆ ತಿಂಡಿ ಎಲ್ಲ ಮುಗಿಸಿ, ಇವತ್ತು ಕೂಡ ತಿಂಡಿ ಇಡ್ಲಿ ಮಾಡಿದ್ದೆ, ನಿನ್ನೆ ಕೂಡ ಇಡ್ಲಿ ಮಾಡಿದ್ದೆ. ಇಡ್ಲಿ ಮಾಡಿದಾಗ ಸಾಮಾನ್ಯವಾಗಿ ಎರಡು ದಿನಕ್ಕೆ ಮಾಡಿರ್ತೀನಿ. ಎಷ್ಟೇ ಸ್ವಲ್ಪ ಹಿಟ್ಟನ್ನು ನಾನು ರೆಡಿ ಮಾಡ್ತೀನಿ ಅಂತಂದ್ರೂ ಜಾಸ್ತಿನೇ ಆಗಿರ್ತದೆ. ಹಾಗಾಗಿ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವತ್ತು ಕೂಡ ಇಡ್ಲಿ ಮಾಡಿಕೊಂಡು ತಿಂದಿದ್ದಾಯಿತು. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ಹೊರಟಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ನಮ್ಮ ಕಡೆ ಅಂತೂ, ನಮ್ಮ ಕಡೆ ಅಂತ ಅಲ್ಲ, ಎಲ್ಲ ಕಡೆನೂ ತೀರಾ ಬಿಸಿಲು ಅಂತ ಅಂದ್ಕೊಂಡಿದ್ದೀನಿ. ಏನಂತಂದ್ರೆ ಎಲ್ಲಾದರೂ ಹೋಗಬೇಕು ಆಚೆ ಅಂತಂದ್ರೆ ಬೆಳಿಗ್ಗೆ ಟೈಮ್ ಹೋದ್ರೇನೆ ಬೆಸ್ಟು, ಈ ಬಿಸಿಲಲ್ಲಿ ಹೋಗೋದಕ್ಕಿಂತನೂ.
ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರುವಾಗ ನನ್ಗೆ ಎಳ್ನೀರ್ ಕುಡಿಬೇಕು ಅಂತ ಅನ್ಸ್ತಾ ಇತ್ತು. ಇವಾಗ ತುಂಬಾ ಬಿಸಿಲಿರೋದ್ರಿಂದ ಈ ಎಳ್ನೀರೆಲ್ಲ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ನಮ್ ಕಡೆ ಒಂದ್ ಎಳ್ನೀರಿಗೆ ಮೂವತ್ತೈದು ರೂಪಾಯಿ. ಎಳ್ನೀರ್ ಕುಡಿದ್ವಿ, ತುಂಬಾ ಟೇಸ್ಟಿ ಆಗಿತ್ತು, ಸ್ವೀಟ್ ಸ್ವೀಟ್ ಇತ್ತು ಇವತ್ತು ಎಳ್ನೀರು.
ಎಳ್ನೀರು ಕುಡ್ದಿದ್ದಾಯ್ತು. ಇವಾಗ ಮನೆ ಕಡೆ ಪ್ರಯಾಣ. ಸ್ವೀಟ್ ಇತ್ತಲ್ಲ ರೀ, ಆವತ್ತಲ್ಲಿ ಕರ್ಕಿನಲ್ಲಿ ಕುಡ್ದಿದ್ರಲ್ಲ, ಅಷ್ಟೊಂದು ಕುಮಟಾ ರೂಟಲ್ಲಿ ಒಂಥರ ಸಪ್ಪೆ ಸಪ್ಪೆ ಆಗಿತ್ತು.
ಹ್ಮ್. ಕುಮಟ ಕುಮಟ ರೂಟ್. ಹಾಂ. ಹಾಂ.
ಈ ಕಡೆ ಹಳ್ಳಿ ಕಡೆಯಿಂದ ಬರ್ತದಲ್ಲ, ಒಳ್ಳೆ ಸ್ವೀಟ್ ಇರ್ತದೆ ಎಳ್ನೀರು.
ಹ್ಮ್.
<laughs> ನಿಜ.
ಅದು ಸಿಕ್ಕಾಪಟ್ಟೆ ಕಾಯಿ ಆಗಿತ್ತು ಅದು.
ಹಾ ಹಾ, ಎಳ್ನೀರೆಲ್ಲ ಹಣ್ಣಾಗ್ತದ್ಯಾ ರೀ?
ಈಗ ಸ್ವಲ್ಪ ಹಣ್ಣಾಗಿ ಬಂದಿತ್ತು.
ಬೆಳ್ದಿತ್ತು.
ಹಾಂ, ಅದೇ ಬೆಳೆದಿತ್ತು ಅಂತ.
ಹಾ, ಸ್ವೀಟ್ ಇತ್ತು. ಈಗ ಸೀದಾ ಮನೆಗೆ, ಮನೆಗೆ ಹೋಗಿ ಒಂದಿಷ್ಟು ಕೆಲಸ ಬ್ಯಾಲೆನ್ಸ್ ಅದೇ, ಬ್ಯಾಲೆನ್ಸ್ ಇದ್ದ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು.
ಮನೆಗ್ ಬಂದಿದ್ದೆ, ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾನು ಅಡ್ಗೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಕೊನೆಯದಾಗಿ ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಾವ ಅವರು ತಂದಿದ್ರು ಮೀನನ್ನ, ನಮ್ಗೂನು ಕೂಡ ಮಾವ ಅವರೇ ತಂದ್ಕೊಟ್ಟಿದ್ದು ಇವತ್ತು. ಎರಡ್ ತರ ಮೀನಿತ್ತು, ಒಂದು ಹೊಳೆ ಮೀನು, ಇನ್ನ ಒಂದು ಹ್ಮ್ ಸಮುದ್ರದ ಮೀನು, ಬಂಗಡೆ ಮೀನಿತ್ತು. ನಾನು ಸ್ವಲ್ಪ ಮೀನನ್ನ ಸಾರ್ ಮಾಡ್ದೆ, ಇನ್ನ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಅಲ್ಲಿ ನಾವು ನಾನ್ ವೆಜ್ ಅನ್ನ ಇಡೋದಿಲ್ಲ, ಹಾಗಾಗಿ ನಾನು ಮಾಡಿಟ್ಬಿಡ್ತೀನಿ, ನಾಳೆ ಕೂಡ ಬಿಸಿ ಮಾಡ್ತೀನಿ. ಈ ತರ ಫಿಶ್ ಕರಿನೂ ಅಷ್ಟೇನೆ ಮಾಡಿಟ್ಬಿಡ್ತೀನಿ. ಅಂದ್ರೆ ಮಂಗಳವಾರ ಬುಧವಾರ ಎರಡ್ ದಿನ ನಾವು ನಾನ್ ವೆಜ್ ತಿಂತೀವಿ ಅಲ್ವಾ, ಹಾಗಾಗಿ ಮಂಗಳವಾರ ಮೀನ್ ತಂದ್ರೆ ಮತ್ತೆ ನಾವು ಬುಧವಾರ ತರೋದಿಲ್ಲ, ಈ ತರ ಇದ್ದಿದ್ರಲ್ಲೇ ತಿಂತೀವಿ. ಹಾಗೆ ಅಮ್ಮ ಕೂಡ ಕಾಲ್ ಮಾಡಿದ್ರು ಮಧ್ಯಾಹ್ನನೇ ಅಡ್ಗೆ ಮಾಡುವಾಗ್ಲೇನೆ. ಸಂಜೆ ಪಾಪು ಬಂದಿದ್ದ, ಏನಾದ್ರೂ ತಿಂಡಿ ಕೊಡು ಚಿಕ್ಕಮ್ಮ ಅಂತ ಕೇಳ್ತಾ ಇದ್ದ. ಮಗ್ನೆ ಆಪಲ್ ಇದೆ ಕಟ್ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಹ್ಞೂ ಚಿಕ್ಕಮ್ಮ ಕಟ್ ಮಾಡು ಅಂತ ಹೇಳ್ದ. ಇವಾಗ ಕುತ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ನನ್ಗೆ ಹೇಳ್ತಾ ಇದ್ದಾನೆ ಹೇಗ್ ಕಟ್ ಮಾಡ್ಬೇಕು ಅಂತ. ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಡು ಚಿಕ್ಕಮ್ಮ ಅಂತ ಕೇಳ್ತಾ ಇದ್ದ. ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಡ್ತಾ ಇದ್ದೀನಿ.
ಮೊದ್ಲಿಗೆ ಸಿಪ್ಪೆ ಸಮೇತ ಕೊಡು ಚಿಕ್ಕಮ್ಮ ಅಂತ ಹೇಳ್ದ, ಆಮೇಲೆ ಸಿಪ್ಪೆ ತೆಗ್ದು ಕೊಡು ಚಿಕ್ಕಮ್ಮ ಅಂತ ಕೇಳ್ದ. ನಾನು ಕೂಡ ಪಾಪು ಜೊತೆನೆ ಕೂತ್ಕೊಂಡೆ. ಮೊಬೈಲ್ ನೋಡ್ತಾ ಕೂತಿದ್ದ. ಆಪಲ್ ತಿನ್ನುವರೆಗೂನು ಮಾತ್ರ ಮೊಬೈಲ್ ನೋಡ್ತೀನಿ ಚಿಕ್ಕಮ್ಮ, ಐದ್ ನಿಮಿಷ ಕೊಡು ಅಂತ ಕೇಳ್ದ. ಪಾಪ ಅಂತ ಅನಿಸ್ತು, ಹಾಗಾಗಿ ಇವತ್ತು ಒಂದ್ ಐದ್ ನಿಮಿಷ ಕೊಟ್ಟಿದ್ದೆ ಮೊಬೈಲ್ ಅನ್ನ. ಹಾಗೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವತ್ತು ಹೊರಗಡೆಯಿಂದ ಬಂದು ಅಡ್ಗೆ ಕೆಲ್ಸ ಮುಗಿಸಿ ಅನ್ನುವಷ್ಟರಲ್ಲಿ ನನ್ಗೆ ಸ್ವಲ್ಪ ಸುಸ್ತೇ ಆಗ್ಬಿಟ್ಟಿತ್ತು. ಮಧ್ಯಾಹ್ನ ಮಲ್ಕೊಂಡ್ಬಿಟ್ಟಿದ್ದೆ. ಹಾಗೆ ಸಂಜೆ ಕೆಲ್ಸ ಎಲ್ಲ ಮುಗಿಸಿದ್ದಾಯ್ತು. ಮನೆ ಒಳಗಡೆ ತೀರಾ ಶೆಕೆ. ನಾನು ಕೆಲವೊಂದ್ ಬಾರಿ ಆಚೆ ಕುತ್ಕೊಳ್ತೀನಿ ವಿಡಿಯೋ ಎಡಿಟಿಂಗ್ ಮಾಡುವಾಗ, ಕಾಮೆಂಟ್ಸ್ಗೆ ರಿಪ್ಲೈ ಹಾಕುವಾಗೆಲ್ಲಾನು. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು ಬುಧವಾರದ್ದು. ನಾನಿವತ್ತು ಬೆಳ್ ಬೆಳಿಗ್ಗೆನೆ ಕ್ಲೀನಿಂಗ್ ಕೆಲ್ಸನ ಶುರು ಮಾಡ್ಕೊಂಡಿದೀನಿ. ಮೊದ್ಲಿಗೆ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರೆಸ್ಕೊಂಡೆ. ಪಾತ್ರೆ ಸ್ಟ್ಯಾಂಡ್ ಅನ್ನ ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ, ವಾರದಲ್ಲಿ ಎರಡ್ ದಿನ ಈ ತರ. ಹಾಗೇನೆ ಈ ಸಾಮಗ್ರಿಗಳೆಲ್ಲ ಜೋಡ್ಸೋದಕ್ಕೆ ಒಂದು ರ್ಯಾಕ್ ಇದೆ ಅಲ್ವಾ, ಅದನ್ನು ಕೂಡ ಜರುಗಿಸ್ಬಿಟ್ಟು ಸ್ವಲ್ಪ ಇಲ್ಲಿ ಟೈಲ್ಸ್ ಎಲ್ಲ ಒರೆಸ್ಕೊಂಡೆ. ಇವೆಲ್ಲ ಕೆಲ್ಸ ಪ್ರತಿದಿನ ಮಾಡ್ತಾ ಇರೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಹ್ಮ್ ಅಂದ್ರೆ ನನ್ಗೆ ಸ್ವಲ್ಪ ಧೂಳ್ ಧೂಳ್ ಅಂತ ಅನಿಸ್ತಾ ಇದೆ ಅಂತ ಟೈಮ್ನಲ್ಲಿ ಇದನ್ನೆಲ್ಲ ಜರುಗಿಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಅಲ್ಲಿ ಕ್ಲೀನ್ ಮಾಡಿದ್ದಾಯ್ತು. ಹಾಗೆ ಇಲ್ಲಿ ಕಿಚನ್ ಹತ್ರ ಒಂದು ವಿಂಡೋ ಇದೆ ಅಲ್ವಾ, ಅದನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟ್ರಲ್ಲಿ ನಮ್ಮನೆಯವರು ಕಾಲ್ ಮಾಡಿದ್ರು. ಒಂದು ಕುರ್ತಾನ ನಾನು ರಿಟರ್ನ್ ಹಾಕಿದ್ದೆ. ಕಳೆದ ವ್ಲಾಗ್ ಅಲ್ಲಿ ಒಂದು ಕುರ್ತಾ ತೋರಿಸಿದ್ದೆ ಅಲ್ವಾ, ತುಂಬಾ ಜನ ನನ್ಗೆ ತುಂಬಾ ಲೂಸ ಇದೆ ಅಂತ ಹೇಳಿದ್ರು. ಹಾಗೆ ನಾನು ನನ್ನ ಕೋ ಸಿಸ್ಟರ್ಗೆ ತೋರಿಸಿದಾಗ ಅಕ್ಕ ಕೂಡ ಹೇಳ್ತಾ ಇದ್ರು, ಇದು ಅಲ್ಟ್ರೇಷನ್ ಮಾಡಿದ್ರು ಅಷ್ಟೊಂದು ಚಂದ ಕಾಣೋದಿಲ್ಲ, ವಾಪಸ್ ಹಾಕ್ ಹಾಕ್ಬಿಡು ಡ್ರೆಸ್ ಅನ್ನ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಆ ಡ್ರೆಸ್ ಅನ್ನ ರಿಟರ್ನ್ ಹಾಕ್ದೆ. ಕ್ವಾಲಿಟಿ ಎಲ್ಲ ನನಗೆ ತುಂಬಾನೇ ಇಷ್ಟ ಆಗಿತ್ತು. ಇನ್ನ ಈ ಕಪಾಟನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆಯವರು ಶಾಪಿಗೆ ಹೋಗಿದ್ರು, ಅವ್ರು ಇರ್ಲಿಲ್ಲ. ನನ್ಗೆ ಆವಾಗ್ಲೇ ಕಾಲ್ ಮಾಡಿದ್ರು, ಅಂದ್ರೆ ಪಾರ್ಸೆಲ್ ಅವ್ರು ಬರ್ತಾ ಇದ್ದಾರೆ ರಿಟರ್ನ್ ತಗೊಂಡ್ ಹೋಗೋದಕ್ಕೆ, ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ. ಸರಿ ನಾನು ಕೂಡ ಬರ್ತೀನಿ, ಈ ಮೇಲ್ಗಡೆ ಇರುವಂತಹ ಪಾತ್ರೆ ಎಲ್ಲ ತೆಗ್ದು ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಇದೊಂದು ಕೆಲ್ಸ ತುಂಬಾ ದಿನದಿಂದ ಬ್ಯಾಲೆನ್ಸ್ ಇತ್ತು, ನನ್ನ ಹತ್ರ ಒಬ್ಳ ಹತ್ರ ಆಗೋದಿಲ್ಲ. ಎಷ್ಟೊಂದು ಪಾತ್ರೆ ಇದೆ ಅಂತ ನೀವು ಇಲ್ಲಿ ನೋಡ್ಬಹುದು. ಹಾಗಾಗಿ ಈ ಏಣಿನ ತಗೊಂಡು ನಮ್ಮನೆಯವರು ಬಂದ್ರು. ಈ ಏಣಿ ಬಂದು ಬಾವವರ ಶಾಪಲ್ಲಿ ಇತ್ತು, ಮನೆ ಹತ್ರ ಇದ್ದಿರ್ಲಿಲ್ಲ. ಮನೆ ಹತ್ರ ಇದ್ದಿದ್ರೆ ನಾನೇ ಅವಾಗ ಅವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆ, ಎಲ್ಲ ನೀಟ್ ಮಾಡ್ಬಿಡ್ತಾ ಇದ್ದೆ. ನಾನ್ ಹೇಳ್ದೆ, ನಾನ್ ಕ್ಲೀನ್ ಮಾಡ್ತೀನಿ ರೀ, ನೀವ್ ನಿಂತ್ಕೊಳ್ಳಿ ಸಾಕು ಅಂತ. ನನ್ಗೆ ಈ ತರ ಎಲ್ಲ ಮೇಲ್ಗಡೆ ಹತ್ತಿದಾಗ ಸ್ವಲ್ಪ ಭಯ, ಯಾರಾದ್ರೂ ಒಬ್ರು ಇರ್ಲೇಬೇಕು. ನನ್ಗೆ ಮೇಲೆ ಹತ್ತಿ ನೋಡಿದ ತಕ್ಷಣ ಶಾಕೆ ಆಯ್ತು, ಅಷ್ಟೊಂದು ಧೂಳಿತ್ತು. ಮತ್ತೆ ಪಲ್ಲಿ ಎಲ್ಲ ಮೊಟ್ಟೆ ಇಟ್ಬಿಟ್ಟಿತ್ತು ಎಲ್ಲಾ ಕಡೆನೂ. ಎಷ್ಟು ಗಲೀಜು ಮಾಡಿಟ್ಟಿತ್ತು ಅಂತಂದ್ರೆ ಪಲ್ಲಿ ಎಲ್ಲಾನು, ಅಂದ್ರೆ ಏನಿಲ್ಲ ಬರೇ ಮೊಟ್ಟೆ ಇಟ್ಟಿತ್ತು ಎಲ್ಲಾ ಕಡೆನೂ. ಹಾಗೆ ಫುಲ್ ಧೂಳ್ ಧೂಳಿತ್ತು. ಈ ಪಾತ್ರೆ ಇಡುವಾಗ ಕೆಳಗಡೆ ಪೇಪರ್ ಕೂಡ ಹಾಕಿದ್ವಿ, ಆದ್ರೂನು ಪೇಪರ್ ಎಲ್ಲ ಫುಲ್ ಹೋಗ್ಬಿಟ್ಟಿತ್ತು. ನಾನು ಸ್ವಲ್ಪ ಪಾತ್ರೆ ಇಳಿಸ್ದೆ, ಆಮೇಲೆ ನನ್ನ ಹತ್ರ ಆಗ್ಲಿಲ್ಲ, ತೀರಾ ದೊಡ್ಡ ಪಾತ್ರೆ ಎಲ್ಲಾನು ನನ್ನ ಹತ್ರ ಇಳಿಸೋದಕ್ಕಾಗ್ಲಿಲ್ಲ. ಆಮೇಲೆ ನಮ್ಮನೆಯವರು ನಾನು ಇಳಿಸ್ಕೊಡ್ತೀನಿ ಅಂತ ಇವಾಗ ನಮ್ಮನೆಯವರು ಪಾತ್ರೆ ಎಲ್ಲ ಇಳಿಸ್ಕೊಡ್ತಾ ಇದ್ದಾರೆ. ನಮ್ಮನೆಯವರು ಮಾಸ್ಕ್ ಎಲ್ಲ ಹಾಕೊಂಡ್ ಬಿಟ್ಟಿದ್ದಾರೆ, ಅವರಿಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಆಗುತ್ತೆ. ಹಾಗಾಗಿ ನೀವು ಮತ್ತೆ ಕೇಳ್ಬಹುದು, ಏನ್ ವಿದ್ಯಾ ಅವರೇ ಇಷ್ಟೊಂದು ಪಾತ್ರೆಗಳು ಅಂತ. ಅವೆಲ್ಲ ಮದ್ವೆಗೆ ಬಂದಿದ್ದು. ನಮ್ ಕಡೆ ಏನ್ ಗೊತ್ತಾ, ಮನೆಗೆ ಉಪಯೋಗಿಸುವಂತಹ ಪಾತ್ರೆಗಳನ್ನ ಕೊಡ್ತಾರೆ. ಹ್ಮ್ ಅಂದ್ರೆ ಹಳ್ಳಿ ಆಗಿದ್ದಿದ್ರೆ ಇದಿಷ್ಟು ಪಾತ್ರೆನೂ ಉಪಯೋಗಕ್ಕೆ ಬರ್ತಾ ಇತ್ತು. ಆ ನಮ್ ಕಡೆ ಅಂದ್ರೆ ಹ್ಮ್ ಇಲ್ಲಿ ಅಷ್ಟೊಂದು ಉಪಯೋಗಕ್ಕೆ ಬರೋದಿಲ್ಲ ಈ ಪಾತ್ರೆಗಳೆಲ್ಲಾನು. ಹಳ್ಳಿ ಕಡೆ ಆದ್ರೆ ಒಲೆ ಮೇಲೆ ಅಡ್ಗೆ ಎಲ್ಲ ಮಾಡ್ತಾರಲ್ವಾ, ಹಾಗೇನೆ ನೀರ್ ತುಂಬಿಸಿ ಇಟ್ಕೊಳ್ಳೋದಕ್ಕೆ ಎಲ್ಲಾನು ಬಳಕೆ ಮಾಡ್ತಾ ಇದ್ರು ದೊಡ್ಡ ದೊಡ್ಡ ಪಾತ್ರೆ ಎಲ್ಲಾನು. ಹಾಗೆ ನಾನಿವಾಗ ಪೇಪರ್ ಎಲ್ಲ ತೆಗ್ದು ಕಸ ಹೊಡಿತಾ ಇದ್ದೆ. ನಮ್ಮನೆಯವ್ರು ನೀನೇ ಧೂಳೆಲ್ಲ ತೆಗ್ದ್ಬಿಡು, ನನ್ನ ಹತ್ರ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ಕೊನೆಯದಾಗಿ ದೊಡ್ಡ ದೊಡ್ಡದ್ ಎರಡ್ ಪಾತ್ರೆ ಇತ್ತು, ಅದನ್ನ ಅಲ್ಲೇ ಜರುಗಿಸಿದ್ದಾಯ್ತು. ಇನ್ನ ಒಂದು ಫ್ಯಾನ್ ಇತ್ತು, ಬಾವ ಅವರಿಗೆ ಬೇಕಂತೆ, ಹಾಗಾಗಿ ಅದ್ ಅದನ್ನ ಬಾವ ಅವರ ಶಾಪಿಗೆ ಕೊಟ್ರೆ ಆಯ್ತು ಅಂತ ಆ ಕೆಳಗಡೆ ಇಟ್ಬಿಟ್ ಬಂದೆ. ನಾನು ಆಯಿ ಹತ್ರ ಒಂದು ಸೀರೆ ಬೇಕು ಆಯಿ ಇಲ್ಲಿ ಮೇಲ್ಗಡೆ ಹಾಕೋದಕ್ಕೆ ಅಂತ ಹೇಳೋದಕ್ ಹೋಗಿದ್ದೆ. ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನೋಡೋದಕ್ ಬಂದಿದ್ದಾರೆ ಆಯಿ ಮತ್ತೆ ಅಕ್ಕ. ಹಾಗೆ ಅಕ್ಕ ಬಂದು ಸ್ವಲ್ಪ ಬೇಡದೆ ಇರುವಂತಹ ಪಾತ್ರೆ ಎಲ್ಲ ತೆಗೆದು ಹೊರಗಡೆ ಇಟ್ರು. ಅಕ್ಕ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇನ್ನ ಕುಕ್ಕರು ಎಲ್ಲ ತುಂಬಾ ಇತ್ತು, ಎಲ್ಲರಿಗೂ ಒಂದೊಂದ್ ಕೊಟ್ವಿ. ಇಡ್ಲಿ ಕುಕ್ಕರ್ ಕೂಡ ಒಂದ್ ಎರಡ್ ಮೂರ್ ಇತ್ತು. ಆ ರಾಘವೇಂದ್ರನ್ ಮಮ್ಮಿಗೆ ಹಾಗೇನೆ ಗೀತತ್ತೆಗೆ ಶಾರದತ್ತೆಗೆ ಎಲ್ಲರಿಗೂ ಕೊಟ್ವಿ ಇವತ್ತು, ಅವರಾದ್ರೂನು ಉಪಯೋಗಿಸ್ಕೊಳ್ಳಿ ಅಂತ. ಇವಾಗ ನಾವು ಇದನ್ನೆಲ್ಲ ತಗೊಂಡು ಪಾತ್ರೆ ಅಂಗಡಿಗೆ ಹೋಗಿ ಕೊಡ್ತೀವಿ ಅಂತಂದ್ರೆ ಅರ್ಧ ರೇಟಿಗೂನು ತಗೊಳ್ಳೋದಿಲ್ಲ. ಸ್ಟೀಲ್ ಪಾತ್ರೆಗಂತೂ ಬೆಲೆನೇ ಇಲ್ಲ ನಾವು ಕೊಡುವಾಗ. ನಮ್ಮ ಮನೆಯವರು ಫ್ಯಾನ್ಗೆಲ್ಲಾನು ಕೆಪಾಸಿಟರ್ ಹಾಕ್ತಾ ಇದ್ರು, ಹೋಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಕ್ಲೀನ್ ಮಾಡ್ಬಿಟ್ಟು ಒಂದ್ ಕಡೆ ಬೇಕಾಗಿದ್ದಷ್ಟೇ ಜೋಡ್ಸಿ ಇಟ್ಕೊಂಡಿದೀವಿ. ಇನ್ನ ಒಂದಿಷ್ಟು ಪಾತ್ರೆನ ನಾವು ಹೊರಗಡೆ ಇಟ್ಟಿದೀವಿ. ಇನ್ನ ಕೂಡ ಡಿಸೈಡ್ ಆಗ್ಲಿಲ್ಲ ಅದನ್ನೆಲ್ಲ ಅಂಗಡಿಗೆ ಕೊಡೋದಾ ಅಥವಾ ಇಲ್ಲೇನೆ ಜೋಡ್ಸಿಡೋದಾ ಅಂತ. ನೋಡೋಣ, ವಿಚಾರ ಮಾಡ್ಬಿಟ್ಟು ಹ್ಮ್ ನಾಳೆ ಹೇಳ್ತೀನಿ ಆಯ್ತಾ. ಅಂದ್ರೆ ಅಕ್ಕ ಎಲ್ಲ ಕೊಟ್ಬಿಡೋಣ ಅಂತ ಹೇಳ್ತಾ ಇದ್ದಾರೆ, ಹೊರಗಡೆ ಇಟ್ಟಿದ್ದಾರೆ, ನೋಡೋಣ. ನಾನು ಫುಲ್ ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡೆ, ಮತ್ತೆ ಏನು ವ್ಲಾಗ್ ಮಾಡ್ಲಿಲ್ಲ. ನಮ್ಮನೆಯವರು ನನ್ಗೆ ತುಂಬಾ ಬಾಯಾರಿಕೆ ಆಗ್ತಾ ಇತ್ತು, ಟಿಲ್ಲೋ ತಂದಿದ್ದಾರೆ. ಟಿಲ್ಲೋ ತಂದ್ ಕೊಟ್ಬಿಟ್ಟು ನಮ್ಮನೆಯವರು ಹೋದ್ರು.
ನಾನು ಮಿಕ್ಕಿದ್ದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಟೀಲೋ ಕುಡ್ದ್ಬಿಟ್ಟು ಸ್ನಾನಕ್ಕೆ ಹೋಗಿ ಬಂದೆ. ಸ್ನಾನ ಮುಗಿಸ್ಕೊಂಡ್ ಬಂದು ಅನ್ನಕ್ಕಿಟ್ಟಿದ್ದೀನಿ. ನಿನ್ನೆದು ಫಿಶ್ ಕರಿ ಇತ್ತು, ಅದನ್ನೇ ಬಿಸಿ ಮಾಡಿದ್ದಾಯ್ತು. ಹಾಗೇನೆ ಮೀನ್ ಫ್ರೈ ಕೂಡ ಇತ್ತು, ಇವಾಗ ಬಿಸಿಗೆ ಇಡ್ತಾ ಇದ್ದೀನಿ. ನಾನು ಸ್ನಾನ ಮುಗಿಸ್ಕೊಂಡ್ ಬರುವಷ್ಟರಲ್ಲಿ ಒಂದೂವರೆ ಆಗ್ಬಿಟ್ಟಿತ್ತು. ಅಂತೂ ಇಂತೂ ಎರಡ್ ಗಂಟೆ ಒಳಗಡೆ ಅನ್ನ ಎಲ್ಲಾನು ಆಯ್ತು. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡೆ. ಒಂದ್ ಕಡೆ ಮೀನ್ ಫ್ರೈ ಬಿಸಿ ಆಗ್ತಾ ಇದೆ. ಇವಿಷ್ಟು ಕೆಲ್ಸ ಮುಗಿಸ್ಕೊಂಡು ನಮ್ಮನೆಯವರಿಗೆ ಕಾಲ್ ಮಾಡ್ದೆ, ಬರ್ರಿ ಊಟಕ್ಕೆ, ಊಟಕ್ಕೆ ರೆಡಿ ಆಯ್ತು ಅಂತ. ಹಾಗೆ ನಮ್ಮನೆಯವರು ಎರಡು ಕಾಲ್ ಸುಮಾರು ಬಂದ್ರು ಇವತ್ತು. ಸಂಜೆ ನಾನಿಲ್ಲಿ ಪೇಪರ್ ಹಾಕೋಣ ಅಂತ ಬಂದೆ. ಸ್ವಲ್ಪಕ್ಕೆ ಐದೊಂದು ಸೀರೆ ತಂದ್ಬಿಟ್ಟು ಹಾಕಿದ್ದೆ ಅಲ್ವಾ, ಆಯಿ ಹೇಳಿದ್ರು ಸಿಂಗಲ್ ಹಾಕಿದ್ರೆ ಜಾರ್ತದೆ ಸೀರೆ, ಡಬಲ್ ಹಾಕು ಅಂತ ಹೇಳಿದ್ರು. ಡಬಲ್ ಹಾಕ್ಬಿಟ್ಟಿದ್ದೆ, ಫುಲ್ ಕವರ್ ಆಗ್ಲಿಲ್ಲ. ಹಾಗಾಗಿ ನಾನಿಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಪೇಪರ್ ಹಾಕ್ತಾ ಇದ್ದೀನಿ. ಹಾಗೆ ಬಿಟ್ರೆ ಪೇಂಟ್ ಎಲ್ಲ ಹಾಳಾಗತ್ತೆ ಅನ್ನೋಗೋಸ್ಕರ ನೀಟಾಗಿ ಪೇಪರ್ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಪಾಪು ಕೂಡ ಬಂದಿದ್ದ, ಪಾಪುಗೆ ಆಪಲ್ ಎಲ್ಲ ಕಟ್ ಮಾಡ್ಕೊಟ್ಬಿಟ್ಟು ಇವಿಷ್ಟ್ ಕೆಲ್ಸನ ನಾನ್ ಮುಗಿಸ್ಕೊಂಡೆ. ಇವತ್ತಿನ ದಿನ ಫುಲ್ ಬ್ಯುಸಿ ಆಗಿತ್ತು, ಫುಲ್ ಕೆಲ್ಸನೇ ಆಗಿತ್ತು ನನ್ಗೆ. ಹಾಗೆ ರಾತ್ರಿ ಸ್ವಲ್ಪ ನಾನಿಲ್ಲಿ ಸ್ನಾಕ್ಸ್ ತಿಂತಾ ಕೂತಿದ್ದೀನಿ. ಕಾಂಗ್ರೆಸ್ ಕಡಲೆ ಬೀಜ ನಾನೇ ಮಾಡಿದ್ದು, ಮೊನ್ನೆ ಮಾಡಿದ್ದು ವಿಡಿಯೋ ಈಗಾಗ್ಲೇ ನೀವು ನೋಡಿರ್ತೀರಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.